ಕೆಲವರು ಕುಚ್ಚಾಕೋದನ್ನೇನೋ ಕಲ್ತಿರ್ತಾರೆ, ಆದರೆ ಯಾವುದಕ್ಕೆ ಯಾವ ಥರ ದಾರಾನ ನಾವು ಸೆಲೆಕ್ಟ್ ಮಾಡ್ಕೊಬೇಕು ಅಂತ ಗೊತ್ತಿರಲ್ಲ, ಮತ್ತು ಯಾವ ಸ್ಯಾರಿಗೆ ನಾವು ಎಷ್ಟೆಷ್ಟು ಕುಚ್ಚುಗಳನ್ನು ಹಾಕಬೇಕು ಅನ್ನೋದು ಗೊತ್ತಿರಲ್ಲ. ಅಂಥವರಿಗೆ ಹೆಲ್ಪ್ ಆಗಲಿ ಅಂತ ನಾನು ಇವತ್ತಿನ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಯ್, ಹೆಲೋ, ನಮಸ್ತೆ, welcome back to Roopa Suresh creative vlog. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಹೇಳಿ ನನ್ನ ಇವತ್ತಿನ ವಿಡಿಯೋ ಏನು ಅಂತ ಹೇಳಿ ಗೊತ್ತಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಒಂದು ಸ್ಯಾರಿ ನೋಡಿ, ಗ್ರೀನ್ ಕಲರ್ ಬಾಡಿ ಇದೆ, ಹಾಗೆಯೇ ಪಿಂಕ್ ಕಲರ್ ಸೆರಗು ಬಂದಿದೆ. ಸೊ ಇದಕ್ಕೆ ನಾವು ಯಾವ ರೀತಿ ದಾರಾನ ಮ್ಯಾಚ್ ಮಾಡ್ಕೊಬೇಕು ಅಥವಾ ಕುಚ್ಚನ್ನ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬಾಡಿ ಕಲರು ಮತ್ತು ಸೆರಗಿನ ಕಲರು ಎರಡೂ ಕಲರನ್ನು ದಾರಾನ ನಾನು ತೊಗೊಂಡಿದ್ದೀನಿ. ಹಾಗೆ ಟ್ರಿಮ್ಮರ್, ಸೂಜಿ ಮತ್ತು ಜರಿ ಥ್ರೆಡ್ ಅದೆಲ್ಲ ಗೊತ್ತೇ ಇರುತ್ತೆ. ಸೊ ಎರಡೂ ಕಲರು ಈಕ್ವಲ್ ಆಗಿ ಕಾಣಿಸ್ತಾ ಇದೆ ಸ್ಯಾರಿನಲ್ಲಿ. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಇದಕ್ಕೆ ಒನ್ ಬೈ ಒನ್ ಕುಚ್ಚನ್ನು ನಾನು ಕಟ್ಟಿದ್ದೀನಿ. ಅಂದರೆ ಎರಡು ಕಲರಲ್ಲಿ ಒಂದೊಂದು ಕುಚ್ಚುಗಳನ್ನು ನಾನು ಫುಲ್ ಸ್ಯಾರಿಗೆ ಕಟ್ಟಿದ್ದೀನಿ. ಸೊ ಇದು ಎರಡೂ ಕಲರು ಈಕ್ವಲ್ ಆಗಿ ಸ್ಯಾರಿನಲ್ಲಿ ಕಾಣಿಸ್ತಾ ಇರೋದ್ರಿಂದ ಕುಚ್ಚು ಹೈಲೈಟ್ ಆಗಿ ಕಾಣುತ್ತೆ, ಹಾಗೆ ಚೆನ್ನಾಗಿ ಕೂಡ ಇರತ್ತೆ. ಸೊ ಈ ರೀತಿ ನಾವು ದಾರಾನ ಈ ಈ ಸ್ಯಾರಿಗೆ ನಾವು ಈ ರೀತಿ ದಾರವನ್ನು ಮ್ಯಾಚ್ ಮಾಡ್ಕೊಬೇಕು. ಸೊ ನೆಕ್ಸ್ಟ್ ಸೀರೆ ಬಂದು ಇದು ಬ್ಲೂ ಕಲರ್ ಸ್ಯಾರಿ ಇದೆ, ಫುಲ್ ಬಾಡಿ ಕಲರ್ ಬ್ಲೂ ಇದೆ, ಜಸ್ಟ್ ಪಲ್ಲು ಮಾತ್ರ ಮೆರೂನ್ ಕಲರಲ್ಲಿ ಬಂದಿದೆ, ಡಾರ್ಕ್ ಮೆರೂನ್ ಕಲರ್ ಪಲ್ಲು ಮಾತ್ರ ಬಂದಿದೆ. ಅದು ಜಸ್ಟ್ ಒಂದು ಏಯ್ಟಿ ಸೆಂಟಿಮೀಟರ್ ಅಷ್ಟೇ ಬಂದಿದೆ ಪಲ್ಲು, ತೀರಾ ದೊಡ್ಡದಾಗೂ ಕೂಡ ಬಂದಿಲ್ಲ. ಹಾಗಾಗಿ ನಾವು ಇದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ, ಬಾಡಿ ಕಲರ್ ಜಾಸ್ತಿ ಇರೋದ್ರಿಂದ ನಾವು ಬಾಡಿ ಕಲರನ್ನು ಜಾಸ್ತಿ ಯೂಸ್ ಮಾಡಬೇಕು ಬ್ಲೂ ಕಲರಲ್ಲಿ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, ಬ್ಲೂ ಕಲರ್ ಜಾಸ್ತಿ ಕುಚ್ಚುಗಳನ್ನು ಅಂದರೆ ಫೈವ್ ಬೈ ಒನ್ ಕುಚ್ಚನ್ನು ನಾನು ಕಟ್ಟಿದ್ದೀನಿ. ಐದು ಬ್ಲೂ ಕಲರ್ ಕುಚ್ಚನ್ನು ಕಟ್ಟಿದ್ರೆ ಒಂದು ಮಾತ್ರ ಮೆರೂನ್ ಕಲರ್ ಕುಚ್ಚನ್ನು ಕಟ್ಟಿದ್ದೀನಿ. ಯಾಕಂದರೆ ಸ್ಯಾರಿಯಲ್ಲಿ ಮೆರೂನ್ ಕಲರ್ ಜಾಸ್ತಿ ಇಲ್ಲ. ಸೊ ಅದನ್ನು ನಾವು ತಲೆಯಲ್ಲಿಟ್ಕೊಂಡು ಈ ರೀತಿ ಒಂದು ಪ್ಲ್ಯಾನನ್ನು ಮಾಡ್ಕೊಬೇಕು. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮೆರೂನ್ ಜಾಸ್ತಿ ಆಗಿಬಿಟ್ರೆ ಸೀರೆ ನಿಮಗೆ ಏನು ಹೇಳ್ತಾರೆ ಅಷ್ಟು ನ್ಯಾಚುರಲ್ ಆಗಿ ಕಾಣಿಸಲ್ಲ. ಹಾಗಾಗಿ ನಾನು ಈ ರೀತಿ ಪ್ಲ್ಯಾನನ್ನು ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಕ್ಚುಲಿ ಮೆರೂನ್ ಜಾಸ್ತಿ ಬಂದಿಲ್ಲದೆ ಇರೋದ್ರಿಂದ ಅದು ಹೈಲೈಟ್ ಆಗಿ ಕಾಣಿಸ್ತಾ ಇತ್ತು. ಬಾಡಿ ಕಲರ್ ಬ್ಲೂನ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕುಚ್ಚು. ಸೊ ಈ ರೀತಿ ನಾವು ಒಂದು ಪ್ಲ್ಯಾನನ್ನು ಮಾಡ್ಕೊಬೇಕು. ಪಲ್ಲು ಕಲರ್ ಎಷ್ಟಿದೆ, ಹಾಗೆ ಬಾಡಿ ಕಲರ್ ಎಷ್ಟಿದೆ, ಯಾವ ಕಲರ್ ಹೈಲೈಟ್ ಆಗಿ ಕಾಣಿಸ್ತಿದೆ ಅನ್ನೋದನ್ನು ನಾವು ಪ್ಲ್ಯಾನ್ ಮಾಡ್ಕೊಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮೆರೂನ್ ಜಸ್ಟ್ ಏಯ್ಟಿ ಸೆಂಟಿಮೀಟರ್ ಅಷ್ಟೇ ಬಂದಿದ್ದರಿಂದ ನಾನು ಮೆರೂನ್ ಕಲರನ್ನು ಬರೀ ಒಂದು ಒಂದೇ ಕುಚ್ಚು ಕಟ್ಟಿದ್ದೀನಿ. ಫೈವ್ ಬೈ ಒನ್ ಕುಚ್ಚುಗಳನ್ನು ನಾನು ಈ ಸ್ಯಾರಿಗೆ ಕಟ್ಟಿದ್ದೀನಿ. ಸೊ ಈ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೀರೆ ಬಂದು ಒಂದು ಸರಸ್ವತಿ ಕಲರ್ ಅಥವಾ ಪರ್ಪಲ್ ಕಲರ್ ಸ್ಯಾರಿ, ಅದಕ್ಕೆ ರಾಮ ಗ್ರೀನ್ ಕಲರಲ್ಲಿ ಪಲ್ಲು ಬಂದಿದೆ. ಇದು ಕಲರು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಹಾಗೆಯೇ ಈಕ್ವಲ್ ಆಗಿ ಕಾಣಿಸ್ತಾ ಇದೆ ಕಲರ್ ಕಾಂಬಿನೇಷನ್ ಈ ಸ್ಯಾರಿಗೆ. ಹಾಗಾಗಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿದ್ರೆ, ಎರಡು ಕಲರ್ ದಾರವನ್ನು ನಾನು ತೊಗೊಂಡಿದ್ದೀನಿ. ಸೊ ನಾನು ಫಸ್ಟಿಗೆ ಈ ರೀತಿ ಸುತ್ತಿಟ್ಕೊಂಡ್ಬಿಡ್ತೀನಿ ದಾರನ, ಹೆಲ್ಪ್ ಆಗುತ್ತೆ, ಬೇಗ ಬೇಗ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ. ಸೊ ನೀವು ಕೂಡ ಇದೇ ರೀತಿ ಮಾಡ್ಬೋದು. ನಮಗೆ ಫುಲ್ ಸ್ಯಾರಿ ಆಗಲಿಕ್ಕೆ ಎಷ್ಟು ದಾರ ಬೇಕಿರುತ್ತೋ ಅದನ್ನು ನಾವು ಒಂದೇ ಸಲ ಸುತ್ತಿ ಇಟ್ಕೊಂಡ್ಬಿಡ್ಬೋದು. ಸೊ ನಾನು ಆ ರೀತಿ ಮಾಡ್ಕೊತೀನಿ, ನೀವು ಕೂಡ ಆ ರೀತಿಯೇ ಫಾಲೋ ಮಾಡಿ. ಒಂದು ಸಲ ಕುತ್ಕೊಂಡಿದ್ದ ತಕ್ಷಣ ಫುಲ್ ಸ್ಯಾರಿ ಹಾಕಿ ಮುಗಿಸ್ಕೊಂಡ್ಬಿಡ್ಬೋದು. ಸೊ ಇದಕ್ಕೆ ನಾನು ಯಾವ ರೀತಿ ಕಾಂಬಿನೇಷನ್ ಥಿಂಕ್ ಮಾಡಿದೆ ಅಂತ ಹೇಳಿದ್ರೆ, ಬಾಡಿ ಕಲರು ಹೈಲೈಟ್ ಆಗಿದೆ, ಹಾಗೆ ಪಲ್ಲು ಕಲರ್ ಕೂಡ ಹೈಲೈಟ್ ಆಗಿದೆ. ಎರಡೂ ಕಲರ್ ಈಕ್ವಲ್ ಆಗಿ ಹೈಲೈಟ್ ಆಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಎರಡೂ ಕಲರನ್ನು ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಎರಡೂ ಕಲರನ್ನು ಯೂಸ್ ಬ ಯೂಸ್ ಮಾಡಿ ನಾನು ಫೈವ್ ಬೈ ಫೈವ್ ಬೇಬಿ ಕುಚ್ಚುಗಳನ್ನು ಹಾಕಿದ್ದೀನಿ. ಸೊ ಎರಡೂ ಕಲರು ಗ್ರ್ಯಾಂಡ್ ಕಲರ್ ಆಗಿರೋದ್ರಿಂದ, ಎರಡೂ ಕಲರ್ ಡಾರ್ಕ್ ಆಗಿ ಕಾಣಿಸೋದ್ರಿಂದ, ನಾವು ಎರಡು ಕಲರ್ನ ಈಕ್ವಲ್ ಆಗಿ ಯೂಸ್ ಮಾಡೋದ್ರಿಂದ ಸ್ಯಾರಿಗೆ ಕುಚ್ಚು ನೀಟಾಗಿ ಕಾಣಿಸುತ್ತೆ ಆ್ಯಂಡ್ ತುಂಬಾ ಲುಕ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಎರಡೂ ಕಲರನ್ನು ಈಕ್ವಲ್ ಆಗಿ ಯೂಸ್ ಮಾಡಿ ಫೈವ್ ಬೈ ಫೈವ್ ಬರೋ ಹಾಗೆ ನಾನು ಕುಚ್ಚುಗಳನ್ನು ಕಟ್ಟಿದ್ದೀನಿ ಇದಕ್ಕೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಎರಡು ಕಲರ್ ಈಕ್ವಲ್ ಆಗಿ ಕಾಣಿಸ್ತಾ ಇದೆ. ಈ ರೀತಿ ನಾವು ಕಲರ್ ಮ್ಯಾಚ್ ಮಾಡುವಾಗ ಥಿಂಕ್ನ ಮಾಡಿಕೊಂಡು ನಾವು ಕಲರ್ ಮಿಕ್ಸ್ನ ಮಾಡ್ಕೊಬೇಕು. ಸೊ ನೆಕ್ಸ್ಟ್ ಕಲರ್ ಬಂದು ಇದು ಒಂದು ನೆವಿ ಬ್ಲೂ ಅಲ್ಲ, ಸೊ ಒಂದು ಲೈಟ್ ಬ್ಲೂ ಕಲರ್ ಸ್ಯಾರಿಗೆ ಡಾರ್ಕ್ ಗ್ರೀನ್ ಅಂದರೆ ಪಾಚಿ ಗ್ರೀನ್ ಬರುತ್ತಲ್ಲ, ಆ ಥರ ಗ್ರೀನ್ ಕಲರಲ್ಲಿ ಬಾರ್ಡ್ರ್ ಬಂದಿದೆ ಮತ್ತು ಪಲ್ಲು ಬಂದಿದೆ. ಇದು ಎರಡೂ ಕಲರು ಡಾರ್ಕ್ ಕಲರ್ಸೇ, ತುಂಬ ಚೆನ್ನಾಗಿ ಕಾಂಬಿನೇಷನ್ ಇದೆ. ಅದಕ್ಕೋಸ್ಕರ ನಾನು ಬಾಡಿ ಕಲರು ಮತ್ತು ಬಾರ್ಡರ್ ಕಲರ್ ಎರಡೂ ಕಲರ್ ದಾರವನ್ನು ತಗೊಂಡಿದ್ದೀನಿ. ಸೊ ಎರಡೂ ನಾನು ಈಕ್ವಲ್ ಆಗಿ ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ, ಎರಡು ಕಲರು ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ. ಸೊ ನಾನು ಎರಡೂ ಕಲರನ್ನು ಯೂಸ್ ಮಾಡಿ ಟೂ ಬೈ ಟೂ ಕುಚ್ಚುಗಳನ್ನು ನಾನು ಕಟ್ಟಿದ್ದೀನಿ. ಎರಡು ಬ್ಲೂ ಕಲರಲ್ಲಿ ಕಟ್ಟಿದರೆ ಎರಡು ಡಾರ್ಕ್ ಗ್ರೀನ್ ಕಲರಲ್ಲಿ ಕಟ್ಟಿದ್ದೀನಿ ಬೇಬಿ ಕುಚ್ಚುಗಳನ್ನೇ. ಸೊ ಟೂ ಬೈ ಟೂನಲ್ಲಿ ನಾನು ಥಿಂಕ್ನ ಮಾಡಿ ಈ ರೀತಿ ಕಟ್ ಕಟ್ಟಿರೋದು. ಸೊ ಇದರಲ್ಲಿ ಜಾಸ್ತಿ ಗೋಲ್ಡ್ ಏನೂ ಬಂದಿರಲಿಲ್ಲ, ಹಾಗಾಗಿ ನಾನು ಗೋಲ್ಡ್ ಯೂಸ್ ಮಾಡಲಿಲ್ಲ. ಇದೆರಡು ಕಲರ್ ಕೂಡ ನೀವು ನೋಡ್ತಾ ಇರ್ಬೋದು ಈಕ್ವಲ್ ಆಗಿ ಕಾಣಿಸ್ತಾ ಇದೆ ಡಿಸೈನು. ಬ್ಲೂ ಕಲರ್ ಕೂಡ ಈಕ್ವಲ್ ಆಗಿ ಕಾಣ್ತಿದೆ, ಹಾಗೆ ಗ್ರೀನ್ ಕಲರ್ ಕೂಡ ಈಕ್ವಲ್ ಆಗಿ ಕಾಣಿಸ್ತಾ ಇದೆ. ಸೊ ನಾನು ಈ ರೀತಿ ಒಂದು ಥಿಂಕನ್ನು ಮಾಡಿದೆ. ಸೊ ಟೂ ಬೈ ಟೂ ಅಲ್ಲಿ ನಾನು ಬೇಬಿ ಕುಚ್ಚುಗಳನ್ನು ಕಟ್ಟಿದೆ.
ಆರೆಂಜ್ ಕಲರ್ ಸ್ಯಾರಿ, ಆರೆಂಜ್ಗೆ ಡಾರ್ಕ್ ಗ್ರೀನ್ ಕಲರ್ ಬಾರ್ಡ್ರ್ ಬಂದಿದೆ, ಬಾಟ್ಲ್ ಗ್ರೀನ್ ಕಲರು. ಸೊ ಇದಕ್ಕೆ ಪಲ್ಲು ಬಂದು ಈ ರೀತಿ ಲೈಟ್ ಗ್ರೀನ್ ಕಲರಲ್ಲಿದೆ. ಕಲರು ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಫೋಟೋದಲ್ಲಿ. Border bottle green, body colour ಬಂದು ಆರೆಂಜು, ಪಲ್ಲು ಕಲರ್ ಬಂದು ಲೈಟ್ ಗ್ರೀನ್ ಕಲರ್ ಇದೆ. ಇದಕ್ಕೆ ನಾನು ಯಾವ ರೀತಿ ಮಿಕ್ಸ್ ಮ್ಯಾಚ್ ಮಾಡಿಕೊಂಡೆ ಅಂತ ಹೇಳಿದ್ರೆ, ನೋಡಿ, ಈ ರೀತಿ ಆರೆಂಜ್ ಕಲರು ಮತ್ತು ಬಾಟ್ಲು ಗ್ರೀನ್ ಕಲರು ಮತ್ತು ಇದು ಲೈಟ್ ಕಲರು ಸೆಂಟರಲ್ಲಿರೋದು, ಈ ರೀತಿ ಮಿಕ್ಸ್ ಮ್ಯಾಚನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಗ್ರೀನ್ ಕಲರಲ್ಲಿ ಸೆಂಟ್ರಲ್ಲಿ ಕಾಣಿಸ್ತಾ ಇರೋದು ಲೈಟ್ ಕಲರು. ಗೊತ್ತಾಗ್ತಿದೆಯಾ ಕಲರ್ ಡಿಫ್ರೆನ್ಸ್ ಇರೋದು? ಸೊ ಈ ರೀತಿ ಮ್ಯಾಚ್ ಮಾಡಿಕೊಂಡೆ. ಲೈಟ್ ಕಲರನ್ನು ಬಂದ ಹಾಗೆ ಆಗಬೇಕು, ಡಾರ್ಕ್ ಕಲರ್ ಕೂಡ ಬಂದ ಹಾಗೆ ಆಗಬೇಕು. ಅದಕ್ಕೋಸ್ಕರ ಈ ರೀತಿ ಪ್ಲ್ಯಾನ್ ಮಾಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ನಾವು ಯಾವುದಕ್ಕೆ ಯಾವ ರೀತಿಯ ಕಲರ್ನ ಮ್ಯಾಚ್ ಮಾಡ್ಕೊಬೇಕು ಅಂತೆಲ್ಲ ತಿಳ್ಕೊಂಡ್ರೆ ಈಸಿ ಆಗುತ್ತೆ.
ನಾನಿವತ್ತು ಕೊಡ್ತಾ ಇರೋ ಇನ್ಫಾರ್ಮೇಷನ್ ನಿಮಗೆ ಸ್ವಲ್ಪನಾದರೂ ಎಲ್ಪ್ ಆಗ್ತಿದೆ ಅಂತ ತಿಳ್ಕೊತೀನಿ. ಎಲ್ಪ್ ಆದರೆ ಪ್ಲೀಸ್ ವೀಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋ ನಿಮಗೆ ಬೇಕಿತ್ತು, ಯಾವುದಾದ್ರೂ ಕುಚ್ಚು ಹಾಕೋದನ್ನು ನಾನು ನಿಮಗೆ ಶೇರ್ ಮಾಡ್ಕೊಬೇಕು ಅಂತ ಅನ್ಸಿದ್ರೆ ಕಮೆಂಟ್ನ ಮಾಡಿ ತಿಳಿಸಿ, ನಾನು ವೀಡಿಯೋನ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನೆಕ್ಸ್ಟ್ ಸ್ಯಾರಿ ಬಂದು blue colour, navy blue colour ಸ್ಯಾರಿಗೆ ರಾಮ ಗ್ರೀನ್ ಕಲರಲ್ಲಿ ಬಾರ್ಡರ್ ಬಂದಿದೆ, ಹಾಗೆ ಪಲ್ಲು ಕೂಡ ರಾಮ ಗ್ರೀನ್ ಬಂದಿದೆ. ಸೊ ಎರಡು ಒಂಥರ ಏನು ಅಟ್ರಾಕ್ಟಿವ್ ಕಲರ್ ಅಂತ ಹೇಳ್ಬೋದು. Navy blue and Rama green equal ಆಗಿ ಕಾಣಿಸ್ತಾ ಇದೆ. ಬಾಡಿ ಕಲರ್ ಆಗಿರ್ಬೋದು, border colour and pallu colour ಎರಡು ಕೂಡ ಈಕ್ವಲ್ ಆಗಿ ಕಾಣ್ತಾ ಇದೆ. ಇದಕ್ಕೆ ನಾನು ನೋಡಿ ನೋಡ್ತಾ ಇರ್ಬೋದು ನೀವು, ಇದನ್ನು ಕೂಡ ನಾನು ಟೂ ಬೈ ಟೂನಲ್ಲಿ ಕುಚ್ಚುಗಳನ್ನು ಕಟ್ಟಿದ್ದೀನಿ, ಬೇಬಿ ಕುಚ್ಚನ್ನು. ಸೊ ಎರಡು ಕಲರ್ ಈಕ್ವಲ್ ಆಗಿ ಕಾಣಿಸ್ಬೇಕು ಅನ್ನೋದು ನನಗೆ ಪ್ಲ್ಯಾನ್ ತಲೆನಲ್ಲಿತ್ತು. ಹಾಗಾಗಿ ನಾನು ಟೂ ಬೈ ಟೂನಲ್ಲಿ ಇದಕ್ಕೆ ಬೇಬಿ ಕುಚ್ಚನ್ನು ಕಟ್ಟಿದ್ದೀನಿ. ಸೊ ಒಂದು ರೀತಿ ಏನು ಹೇಳೋದು, ಗ್ರ್ಯಾಂಡ್ ಲುಕ್ಕನ್ನು ಕೊಟ್ಟಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇದ್ರದ್ದು ಬಾರ್ಡರ್ ಬಂದು ಕಾಪರ್ ಬಾರ್ಡ್ರ್ ಇದ್ದಿದ್ದರಿಂದ ನಾನು ಕುಚ್ಚು ಕಟ್ಟಲಿಕ್ಕೆ ಗೋಲ್ಡ್ ಝರಿ ಯೂಸ್ ಮಾ ಯೂಸ್ ಮಾಡೋದ್ರ ಬದಲು ಕಾಪರ್ ಗೋಲ್ಡನ್ನು ಯೂಸ್ ಮಾಡಿದ್ದೀನಿ.
ಇದು ಆರೆಂಜ್ ಕಲರ್ ಇರುವಂತಹ ಕೆ ಎಸ್ ಐ ಸಿ ಒಂದು ಸ್ಯಾರಿ, ಫುಲ್ ಆರೆಂಜ್ ಕಲರಲ್ಲಿ ಇದೆ. ಬಾರ್ಡರ್ ಬಂದು ಪಿಂಕ್ ಇದೆ, ರಾಣಿ ಪಿಂಕ್ ಕಲರ್ ಬಾರ್ಡರ್ ಇದೆ. ಸೊ ಈ ಸ್ಯಾರಿಗೆ ನಾನು ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಕಾರಣಕ್ಕೆ ಯಾವ ರೀತಿ ಕುಚ್ಚನ್ನು ಪ್ಲ್ಯಾನ್ ಮಾಡಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಹತ್ರ ತೋರಿಸ್ತೀನಿ. ನೀವು ನೋಡ್ತಿರ್ಬೋದು, ಆರೆಂಜ್ ಕಲರ್ ಸ್ಯಾರಿಗೆ ಬೇಬಿ ಪಿಂಕ್ ಕಲರಲ್ಲಿ ಬಾರ್ಡರ್ ಬಂದಿದೆ. ಇದು K S I C sari, Mysuru silk sari. So ಇದಕ್ಕೆ ಯಾವ ರೀತಿ ಕುಚ್ಚನ್ನು ಪ್ಲ್ಯಾನ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದಕ್ಕೆ ಅವರು ಡಬಲ್ ಕಲರಲ್ಲಿ ಬೇಕು ಅಂತ ಕೇಳಿದರು, ಎರಡು ಕಲರ್ ಕೂಡ ಹೈಲೈಟ್ ಆಗಿ ಕಾಣಿಸ್ಬೇಕು ಅಂತ ಹೇಳಿ. ಹಾಗಾಗಿ ನಾನು ಪಿಂಕ್ ಮತ್ತು ಆರೆಂಜ್ ಎರಡು ಕಲರನ್ನು ನಾನು ಯೂಸ್ ಮಾಡಿದ್ದೀನಿ. ಬಾಡಿ ಕಲರು ಆರೆಂಜ್ ಆಗಿರೋದ್ರಿಂದ ಆರೆಂಜ್ ಮೇಲೆಗಡೆ ಬರಲಿ ಅಂತ ಕೆಳಗಡೆಗೆ ಪಿಂಕ್ ಕಲರ್ನ ಕೊಟ್ಟಿದ್ದೀನಿ, ಮೇಲೆಗಡೆ ಆರೆಂಜ್ ಬರೋ ಥರ ಈ ರೀತಿ ಡಬಲ್ ಕಲರಲ್ಲಿ ಕುಚ್ಚನ್ನು, ಬೇಬಿ ಕುಚ್ಚನೇ ಬಟ್ ಡಬಲ್ ಕಲರ್ ಕಲರಲ್ಲಿ ಈ ರೀತಿ ಹಾಕ್ಕೊತ ಹೋಗಿದ್ದೀನಿ. ಸೊ ಫುಲ್ ಸ್ಯಾರಿ ಇದೇ ರೀತಿಯೇ ಹಾಕಿದ್ದೀನಿ. ಸೊ ಒಂದೇ ಕುಚ್ಚಿಗೆ ಎರಡು ಕಲರಲ್ಲಿ ಕಾಣಿಸೋ ಥರ
ಒಂದು ಉದ್ದ ಪಿಂಕ್ ಕಲರು ಉದ್ದ ಬಂದಿದೆ, ಆರೆಂಜ್ ಕಲರು ಶಾರ್ಟ್ ಬಂದಿದೆ. ಸೊ ಎರಡು ಕಲರು ಕಾಣಿಸುತ್ತೆ. ಸೊ ಈ ರೀತಿ ಅವರು ಕೇಳಿದರು ಆ್ಯಕ್ಚುಲಿ ಇದೇ ಥರ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯೇ ನಾನು ಕುಚ್ಚನ್ನು ಕಟ್ಟಿದ್ದೀನಿ. ಬೇಬಿ ಕುಚ್ಚುಗಳಲ್ಲೇ ಎಷ್ಟೊಂದೆಲ್ಲ ವೆರೈಟೀಸ್ ಇದೆ ಅಂತ ನಿಮಗೆ ಇವಾಗ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಇದೇ ಥರದ ವೀಡಿಯೋಗಳನ್ನ ನಾನು ಮಾಡಬೇಕು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋನೇ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.